ಕನ್ನಡಿಗರಿಗೆಲ್ಲ ನನ್ನ ನಮಸ್ಕಾರಗಳು. ನಾವಿವತ್ತು ಹೋಗ್ತಾ ಇರೋದು ನಮ್ಮ ಸರ್ದು ಬರ್ಡೇ ಸೆಲೆಬ್ರೇಟ್ ಮಾಡೋದಕ್ಕೆ. ಸೊ ಚಳಿ ಚಳಿಯಲ್ಲಿ ಫುಲ್ಲು ಮಳೆ ವೆದರು. ಈ ಮಳೆ ವೆದರಲ್ಲಿ ಗಾಡಿಯಲ್ಲಿ ಹೋಗ್ತಾ ಇದ್ದರೆ ಚಳಿಗೆ ನಮಗಂತೂ ಆಗ್ತಾ ಇರಲಿಲ್ಲ. ಆ ಟೈಮಲ್ಲಿ ನನಗೊಂದು ಸಾಂಗ್ ನೆನಪಾಗಿ ಆ ಸಾಂಗ್ನ ಹಾಡ್ಕೊಂಡು ಹೋಗ್ತಾ ಇದ್ದೆ. ಹಾಗೆ
ಹೊತ್ತಲ್ಲಿ ಮಂಜಿನ ಮಳೆಲಿ ನನ್ನವಳು ನೆನೆಯೋದನ್ನ ಕಣ್.
ಈ ಹಾಡು ಮುಗಿದ ಮೇಲೆ ನನಗೆ ಸ್ವರಚಿತ ಆರ್ ಆರ್ ಅಂತ ಒಬ್ರು ಕವನ ಬರೆದಿದ್ರು. ಆ ಚಳಿಗೆ ಈ ಕವನ ನೆನಪಾಯಿತು. ಪ್ರಕೃತಿ ಎಂದರೆ ದೇವರ ಸಮಾನ, ನಮಗೆಲ್ಲ ಉಸಿರನ್ನು ನೀಡುವ ಪ್ರಕೃತಿ ನನ್ನ ನಮನ. ಗಿಡ ಮರಗಳನ್ನು ಬೆಳೆಸಲು ಬೇಕು ಸರಿಯಾದ ಗಮನ, ಪ್ರಕೃತಿ ಇದ್ದರೆಯೇ ನಮ್ಮೆಲ್ಲರ ಜೀವನ ಅಲ್ವಾ? ಎಷ್ಟು ಚೆನ್ನಾಗಿದೆ ಅಲ್ವಾ ಅವ್ರು ಬರೆದಿರೋ ರಚನೆ. ಇದನ್ನೆಲ್ಲ ನೆನೆಸ್ಕೊಂಡು ಹೀಗೆ ಹೋಗ್ತಾ ಇರ್ಬೇಕಾದ್ರೆ ಇನ್ನೇನು ತೋಟನೂ ರೀಚ್ ಆದ್ವಿ. ಅಲ್ಲೂ ನಾನು ವಿಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಅಲ್ಲಿ ತಿಮ್ರೈಸರ್ ಅಂತ ಒಬ್ರು ಇದ್ದಾರೆ, ನಮ್ಮ ಅವ್ರು ನನ್ನ ರೇಗಿಸೋಕೆ ಶುರು ಮಾಡಿದ್ರಪ್ಪ.
ಹಿಡಿ, ಚೆನ್ನಾಗಿ ಹಿಡಿ.
ಫಸ್ಟ್ ಕೊಡಿ ಹಿಂಗೆ.
ಅವೆಲ್ಲ ಬೇಡ, ಹಿಂಗೆ ಹಿಡಿ. ನೋಡು, ನಾನು ಹಿಡಿತೀನಿ ಅಂತ ಅಂದು ತೋಟ ಹಿಡ್ಕೊಂತ ಇದೀಯ.
ಸರಿ, ನಾನು ಆ ಕಡೆ ಇಲ್ಲೆಲ್ಲ ಕೋಳಿಗಳೆಲ್ಲ ತುಂಬ ಇತ್ತು ಅಂತ ಇಲ್ಲಿ ಫುಲ್ ವಿಡಿಯೋ ಮಾಡ್ಕೊಬರೋಕೆ ಹೋಗಿದ್ದೆ.
ಸಾಕು ನೀವು.
ನಾನು ಇದಕ್ಕೆ ಇಲ್ಲಿ ಪ್ಲೇಸ್ ನಾನು ಬಂದಿರೋದು ಎರಡನೇ ಸಲ. ಒಂದು ಸಲ ಬಂದಾಗ ಇನ್ನೂ ಪಪ್ಪಾಯ ಗಿಡಗಳೇನೂ ಹಾಕಿರಲಿಲ್ಲ, ಬಟ್ ಕೋಳಿಗಳಿದ್ವು. ತೆಂಗಿನ ಮರ ಸಸಿ, ತೆಂಗಿನ ಸಸಿಗಳು ಮತ್ತು ಚೂರು ಕಡಿಮೆ ಗಿಡಗಳು ಹಾಕಿದ್ರು ಅಷ್ಟೇ. ಬಟ್ ಈ ಸಲ ಬಂದಾಗ ಫುಲ್ ಗ್ರೀನರಿ ಆಗಿತ್ತು. ಈ ಹೊಂಡದಲ್ಲಿ ಬಂದು ಮೀನಿದೆ, ಬಟ್ ಆ ಮೀನು ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಬಿಸಿಲು ಬರಬೇಕಂತ ಮೀನು ಕಾಣಿಸೋದಕ್ಕೆ ಯಾವಾಗ ಕಾಣಿಸುತ್ತೋ ಗೊತ್ತಿಲ್ಲ. ಬಂದಾಗೆಲ್ಲ ನೋಡ್ತೀನಿ, ಮೀನು ಮಾತ್ರ ಕಾಣಿಸಲ್ಲ ನನ್ನ ಕಣ್ಣಿಗೆ. ಹಾಗೆ ಮೊಟ್ಟೆ ನೋಡೋಣ ಅಂತ ಹೋದೆ.
ಇಲ್ವಾ?
ಅಲ್ಲಿ ಮೊಟ್ಟೆ ನೋಡಿದ್ರೆ ಒಂದು ಕೋಳಿನೂ ಒಂದು ಮೊಟ್ಟೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇದ್ಯಾಕೆ ಹಿಂಗ್ ಮಲ್ಗದೆ? ಇಲ್ವಾ ಅದಿ?
ಸರಿ ಅಂತ ಹೇಳಿ ಮುಂದೆಗಡೆ ಮೊಟ್ಟೆ ಕಾಣಿಸ್ತಿದೆ ಬಾ ಅಂತ ಕರೆದು, ಅಯ್ಯೋ ಮೊಟ್ಟೆ ಸಿಕ್ತಲ್ಲ ಎತ್ಕೊಳ್ಳೋಣ ಅಂತ ಹೋಗಿ ನೋಡಿದ್ರೆ ಅದು ನೋಡಿದ್ರೆ ಕಾವು ಕೂರಿಸಿರೋ ಅಂಥ ಮೊಟ್ಟೆ. ಅದನ್ನ ಇಟ್ಕೊಂಡು ನಾನೇನು ಮಾಡಲಿ ಪಾಪ, ಅದನ್ನ ಮರಿ ಮಾಡೋಕ್ಕೆ ಕೂರಿಸಿದ್ದಾರೆ, ಅದು ತೊಗೊಂಡು ನಾನೇನಾದರೂ ಮಾಡೋಕ್ಕಾಗತ್ತಾ? ಸೊ ಅದನ್ನೂ ನೋಡಿಕೊಂಡು ಹೇಗಿದೆ ಅಂತ ಹೇಳಿ ಫುಲ್ ವಿಡಿಯೋ ಮಾಡಿಕೊಂಡು ನಾನು ಕೂಡ ಹೊರಗಡೆ ಬಂದೆ.
ಅಲ್ಲಂತೂ ಅನ್ನೋದಲ್ಲಂತೂ
ಹೊರಗಡೆ ಬರೋ ಅಷ್ಟರಲ್ಲಿ ಇಲ್ಲಿ ಕೇಕ್ ಕಟಿಂಗ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿದರು.
ಅವು ಬೇರೆ ಕೋಳಿಗಳು ಬಂದು ಇದು ಮಾಡಲ್ವಾ?
ಸೊ ನಾವು ಈಗ ಹೋಗಿ ಅಲ್ಲಿ ಜಾಯ್ನ್ ಆಗ್ತೀವಿ, ನೋಡ್ಕೊಳ್ಳಿ.
ಮುಗಿತಾ?
ಇಲ್ಲಿ ನಾವು ಸರ್ ಕೇಕ್ ಕಟ್ ಮಾಡ್ಸೋಣ ಅಂತ ಹೋದರೆ ಇದೆಲ್ಲ ಯಾಕೆ ಮಾಡ್ತಿದ್ದೀರಾ ಅಂತ ಕೇಳಿದ್ರು.
ಅಭಿಮಾನಿಗಳೇ.
ಬಟ್ ನಮ್ಮಿನ ಫೀಲಿಂಗ್ ಸರ್ಗೆ ಹೆಂಗೆ ಗೊತ್ತು ಅಲ್ವಾ?
ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೆ ನಮ್ಮೆದೆ ಉಸಿರು.
ಅಭಿಮಾನಿಗಳ ಕೈಯಿಂದ ಪೇಟ ಹಾಕ್ಸ್ಕೊಂಡು, ಶಾಲು ಹೊದ್ಸ್ಕೊಂಡು, ಹಾರ ಹಾಕ್ಸ್ಕೊಂಡು ಕೇಕ್ ಕಟ್ ಮಾಡಿಸ್ಕೊಳ್ಳೋಕ್ಕೂ ಅದೃಷ್ಟ ಮಾಡಿರ್ಬೇಕಲ್ವಾ? ಸೊ ಇಲ್ಲಿ ಎಲ್ಲರೂ ಶುರು ಮಾಡ್ತಾರೆ ಅವರ ಕಾರ್ಯಕ್ರಮನ.
ತೆಗಿ ತೆಗಿ ತೆಗಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಆ್ಯಕ್ಚುಲಿ ಸರ್ಗೆ ಹಾರ ಹಾಕ್ಬೇಕಾದ್ರೆ ಸರ್ ನನ್ನ ಕಣ್ಣಿಗೆ ಕಾಣಿಸಿದ್ದು ಇದೇ ಥರ.
ಬರೋಣ ನೀನೊಂಚೂರು. ಹೋಗಮ್ಮ.
ಅಣ್ಣ ವಿಡಿಯೋ ಹಿಡೀರಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಅಣ್ಣ ತಿನ್ಸ್ರಿ ತಿನ್ಸ್ರಿ. ಹೋಗಮ್ಮ ಹೋಗಮ್ಮ.
ಹೋಗಿ ಹೋಗಿ.
ನೀನು ಹೋಗು, ನೀವು ಹೋಗ್ರಿ ನೀವು.
ಹಂಗೆ ಬರೀ ಸ್ಟ್ರೈಟಾಗಿ ಮಾಡ್ಬೇಕು, ಸ್ವಲ್ಪ ಕ್ರಾಸ್ ಮಾಡಿ ಮಾಡಬೇಕು.
ಬಿಡೋಣ.
ಕೊಲಾಬ್ ಮಾಡ್ಬಿಟ್ಟು ಹಾಕ್ತೀನಿ ಮಗನ ಜೊತೆಗೆ.
ನೀವು ನೀವು ಬಾ, ನೀವು ನೀವು
ಇಲ್ಲಿ ಕೇಕ್ ಕಟ್ ಮಾಡಿದ್ದಾಯಿತು. ಎಲ್ಲರೂ ಬಂದು ಸರ್ಗೆ ಕೇಕ್ ತಿನ್ನಿಸಿ ವಿಶ್ ಮಾಡ್ತಿದ್ದಾರೆ.
ಫುಲ್ ಫುಲ್ ಫೋಟೋ ತಗೋ.
ಇವನ ಕೇಕಾ?
ಹಾರ ಹಾಕಿರು ಚೆನ್ನಾಗಿ. ಅಲ್ಲಿ ಫೋಟೋ ಅವ್ರದ್ದು.
ಆ ಜಿಟಿ ಜಿಟಿ ಮಳೆ, ಆ ಥಂಡಿ ಚಳಿ, ಆ ಚಳಿಯಲ್ಲಿ ಐಸ್ ಕೇಕು, ಆ ವೆದರು ಯಪ್ಪ ಹೆಂಗಿತ್ತು ಅಂತಂದರೆ ಕಾಂಟ್ ಇಮ್ಯಾಜಿನ್. ಆ ಚಳಿಯಲ್ಲೂ ಪಾಪ ನಮಗೋಸ್ಕರ ತೋಟದಲ್ಲಿ ವೆಯ್ಟ್ ಮಾಡಿ ಕೇಕ್ ಕಟ್ ಮಾಡಿದ್ದಾರೆ ನಮ್ಮ ಸರ್, ಗೊತ್ತಾ?
ಅಣ್ಣ ನೀವು ಹೋಗಿ.
ಇಲ್ಲ ಇಲ್ಲ, ಆಗಲಿ, ಒಂದು ನಿಮಿಷ.
ಅಲ್ಲ ಹಾಂ
ವಿಡಿಯೋ ವಿಡಿಯೋ ಮಾಡೋಣ.
ಮಾಡ್ತಾಯಿದ್ದೀನಿ ಮಾಡ್ತೀನಿ.
ಯೂಟ್ಯೂಬ್ ಕಟ್ ಮಾಡಿ ಕಟ್ ಮಾಡಿ ಮಾಡ್ಬೋದು.
ಹಾಂ.
ಬರೋ.
ಆಯ್ತು, ಒಂದು ನಿಮಿಷ, ಒಂದು ಅರ್ಧ ಗಂಟೆ.
ಇನ್ನು
ಶಿವಪ್ಪ,
ಏ
ಸ್ವಲ್ಪ
ಅಣ್ಣ, ವಯಸ್ಸು ಊರಲ್ಲಿ ಏನಪ್ಪ ತಿನ್ನಕ್ಕೆ?
ಸೈಜ್ ನೋಡಿ ಪಾಪ, ದೊಡ್ಡ ಕೇಕ್ ತಗೊಂಡಿದ್ದಾರೆ ನಮ್ಮ ಸರ್.
ಈ ಕಡೆ.
ಯಾರು ಅಣ್ಣ, ಇವ್ರಿಗೆ ಇವ್ರಿಗೆ ಅಣ್ಣ, ಇವ್ರು ಕಮ್ಮಿ ಕೊಟ್ರಂದ ಅಣ್ಣ ಅವ್ರು.
ಆಯ್ತು ಸರ್, ಒಂದು
ಬರ್ರಿ ಎಲ್ಲ.
ಅಲ್ಲ, ಇದು ಒಂದೇ ಒಂದು ಸಿಂಗಲ್ ಫೋಟೋ, ಹಂಗೆ ನಿಂತ್ಕೊಳ್ಳಿ ಸರ್.
ಆ್ಯಕ್ಚುಲಿ ಈಗ ಶುರು.
ಏನೋ ಒಂದ್ ಗತಿ ಮಾಡ್ತೀರಾ,
ಏನಂತಂದರೆ photo section. Actually photo section ಈಗ ಶುರುವಾಯಿತು. ಎಲ್ಲರೂ ಕೇಕ್ ತಿನ್ಸಿದ್ವಿ, ಎಲ್ಲರೂ ವಿಶ್ ಮಾಡಿದ್ದಾಯಿತು. ಅದಾದಮೇಲೆ ಫೋಟೋ ತೊಗೋಬೇಕಲ್ಲ ಎಲ್ಲರೂ. ಸೊ ಎಲ್ಲ ಹೋಗಿ ಗ್ರೂಪ್ ಫೋಟೋ ತೊಗೋತಾರೆ. ಗ್ರೂಪ್ ಫೋಟೋ ತೊಗೊಂಡಿದ್ದಾದಮೇಲೆ ಅಲ್ಲಿರೋರ್ಗೆಲ್ಲರಿಗೂ ಬರ್ಡೇ ಸೆಲೆಬ್ರೇಟ್ ಮಾಡ್ತಾರೆ ನೋಡ್ಕೊಳ್ಳಿ. ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಎಲ್ಲರಿಗೂ ಬರ್ಡೇ ಸೆಲೆಬ್ರೇಟ್ ಮಾಡ್ತಾರೆ ನೋಡಿ ಅಂತ ನಾನಂತೂ ಫುಲ್ ಎಂಜಾಯ್ ಮಾಡಿದೆ.
ನಮ್ದಿರ್ಲಿ ಬಾ, ಬನ್ನಿ ಬಮ್ಮ,
ಆ್ಯಕ್ಚುಲಿ ಇವತ್ತು ಡೇ ತುಂಬ ಚೆನ್ನಾಗಿತ್ತು. ಸೊ ಈ ಫೋಟೋ ಸೆಕ್ಷನ್ ಆದಮೇಲೆ
ಹೋಗಿ ಹೋಗಿ ನಾನು.
ನೀವೆಲ್ಲ ಒಂದು ಸ್ಟಾಪ್ ಒಂದ್ ಕಡೆ ಬಂದ್ಬಿಡ್ಬೇಕು.
ಎಲ್ಲರೂ ಹೊರಟೋಗ್ತಾರೆ, ನಾವು ನಮ್ಮ ಯಜಮಾನ್ರು ಮಾತ್ರ.
ಒಂದೇ ಒಂದು ಹಂಗೆ.
ಅಣ್ಣ, ಪೆಟ್ ಪೆಟ್ ಅಲ್ಲ ನಾನು.
ಅಲ್ಲಿರುವಂತಹ ಕೋಳಿಗಳನ್ನ ಫುಲ್ ತೋಟನೆಲ್ಲ ಸುತ್ತಾಡಿ ವಿಡಿಯೋ ಮಾಡಿಕೊಂಡು
ಹಾ, ಟೋಪಿ ಇರೋಣ.
ಇರಿ ಇರಿ ಇರೋಣ, ನೆಕ್ಸ್ಟ್ ಬರ್ತಡೆಗೆ ನೆಕ್ಸ್ಟ್ ಬರ್ತಡೆ ಫ್ಲೆಕ್ಸ್ ಮಾಡಿಸ್ಬೇಕಲ್ಲ.
ನಿಮಗೋಸ್ಕರ ಈ ವಿಡಿಯೋನ ಮುಂದೆ ತಂದಿಟ್ಟಿದ್ದೀವಿ, ಓಕೆನಾ? ಮುಂದೆ ಏನಾಗುತ್ತೆ ಅಂತ ನೀವೇ ಎಂಜಾಯ್ ಮಾಡಿ.
ಏರಿ ಏರಿ, ಒಂದ್ ಸೆಕೆಂಡ್ ಹಂಗೆ.
ಇರೋಣ ಇರೋಣ, ಹಂಗೆ ಫೋಟೋ ತಗೊಬಿಡೋಣ.
ನೋಡಿ
ನೋಡಿ, ನಾನು ಹೇಳಿದ್ನಲ್ಲ,
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಹ್ಞೂ ಎಲ್ಲರಿಗೂ ಬರ್ಡೇ ಸೆಲೆಬ್ರೇಟ್ ಮಾಡಿಬಿಟ್ರು ಇವತ್ತು. ಅಲ್ಲಿ ಎಷ್ಟು ಜನ ಇದ್ದಾರೋ ಎಲ್ಲರಿಗೂ ಇವತ್ತೇ ಬರ್ಡೇ ಸೆಲೆಬ್ರೇಷನ್.
ಇರೋಣ ಒಂದ್ ನಿಮಿಷ ಇರೋಣ, ಕೈ ತೆಗಿಯೋಣ.
ಮಹಾರಾಜರು ಕೈ ತೆಗಿ. ಏನೇ ಅಂದರ್.
ಈಗ ಯಾರನ್ನ ಬರ್ತಾರ?
ಸೊ ಇಲ್ಲಿಗೆ ಅವರ ಫೋಟೋ ಸೆಕ್ಷನ್ ಮುಗೀತು, ಎಲ್ಲರೂ ಹೊರಟ್ರು. ನೀವು ಎಷ್ಟೊತ್ತಿರ್ತೀರೋ ಇದ್ಬಿಟ್ಟು ಬನ್ನಿ ಅಂತ ಹೇಳಿಬಿಟ್ಟು ನಾವು ಹಾಗೆ ಒಂದು ರೌಂಡ್ ಹೊಡ್ಕೊಬರೋಣ ಅಂತ ಫುಲ್ ಹೋದ್ವಿ. ಆ್ಯಕ್ಚುಲಿ ನಾನು ಕೋಳಿ ಮರಿ ನೋಡೇ ಇರಲಿಲ್ಲ, ಮರದ ಕೆಳಗೆ ಕೋಳಿ ಮರಿಗಳಿದ್ವು.
ಬಟ್ ಅಂದರೆ ಇಲ್ಲಿ ಬರೋದಕ್ಕೆ ಹದ್ದುಗಳು ಕಾಟ, ಸಿಕ್ಕಾಕೊಂಡ್ರೆ ಕಷ್ಟ.
ಸೊ ಅದನ್ನು ನನಗೆ ನೋಡಿ ವಿಡಿಯೋ ಮಾಡಿಕೊಂಡು ಚೆನ್ನಾಗಿತ್ತು. ಅದು ಈ ಬೈಲಲ್ಲಿ ಕೂಡ ಹದ್ದುಗಳ ಕಾಟ ಇಲ್ಲದೆ, ನಾಯಿಗಳ ಕಾಟ ಇಲ್ಲದೆ ಫುಲ್ ಮರಿಗಳಿದಾವಲ್ಲ, ತುಂಬ ಖುಷಿ ಆಯಿತು ನೋಡಿ. ಅಲ್ಲಿಂದ ನೆಕ್ಸ್ಟ್ ಬಂದಿದ್ದು ನಾವು ಪಂಪ್ಕಿನ್ ಗಿಡದ ಹತ್ರ.
ತೋರಿಸು ಯಾವ್ಯಾವ ಕುಂಬಳಕಾಯಿ ಐತೆ ಅಂತ.
ಅಲ್ಲಿ ಪಂಪ್ಕಿನ್ ಐದು ಪಂಪ್ಕಿನ್ ಬಿಟ್ಟಿದ್ವು.
ಎಷ್ಟು ಕುಂಬಳಕಾಯಿ ಐತೆ ಚಿನ್ನಮ್ಮ?
ಅದರಲ್ಲಿ ಸುನಿಲ್ ಕನ್ನಡಿಗ ಅವ್ರು ಬಂದು ಹಾರ್ವೆಸ್ಟಿಂಗ್ ಮಾಡ್ತಾ ಇದ್ದಾರೆ.
ಒಂದು, ಎರಡು, ಮೂರು,
ಎಷ್ಟಿದಾವೆ ಅಂತ ನೋಡಿಬಿಟ್ಟು ಯಾವ್ದು ಚೆನ್ನಾಗಿದೆ ಅಂತ ಹೇಳಿ ಪಿಕ್ ಮಾಡ್ತಾರೆ.
ಅಲ್ಲಿ ಒಂದು ಮೂರು, ಇನ್ನೊಂದಲ್ಲಿ ನಾಲ್ಕು.
ಹ್ಞೂ, ಒಂದು
ಹಾಂ, ಇಲ್ಲಿ ಒಂದು ನಾಲ್ಕು ಕಾಲ ಹತ್ರ.
ಅಲ್ಲೊಂದು ಐದು.
ಹ್ಞೂ, ಅಲ್ಲಿ ಅಲ್ಲಿ ಯಾವ ಕಿತ್ಕತ್ತೀಯ?
ಮಾತು ಕಿತ್ಕೊತೀನಿ. ಬೇಡ ಅದು. ಹಾಂ, ಅದೇ ಇದೆ.
ಇಲ್ಲಿ ಕೋಳಿಗಳು ಮೋರ್ ದ್ಯಾನ್ ಟೂ ಹಂಡ್ರೆಡ್ ಕೋಳಿಗಳಿರ್ಬೋದು. ಫುಲ್ ಎಲ್ಲ ಕಡೆ ನೋಡಿದ್ರು ಕೋಳಿನೇ, ಯಾವ ಕಡೆ ನೋಡಿದ್ರು ಕೋಳಿ ಕೋಳಿ ಮರಿಗಳಿವೇ ಇದ್ದಾವೆ. ಇವರು ನಾಟಿ ಮೊಟ್ಟೆ ಕೂಡ ಸೇಲ್ ಮಾಡ್ತಾರೆ. ಯಾರಿಗಾದ್ರೂ ಬೇಕಿದ್ದರೆ ಇನ್ ಕೇಸ್ ನಿಯರ್ ಬೈ ನೆಲಮಂಗ್ಲದ ಕಡೆ ಯಾರಾದರೂ ನಿಯರ್ ಬೈ ಇದ್ದರೆ ವಿಡಿಯೋಸ್ ನೋಡ್ತಿದ್ದರೆ ಡಿ ಎಮ್ ಮಾಡಿ. ಈ ಥರ ನಾಟಿ ಕೋಳಿ ಮೊಟ್ಟೆ ಪ್ರೊವೈಡ್ ಮಾಡ್ತಿದ್ದಾರೆ ಇವರು.
ಹ್ಞೂ ಕಿತ್ಬೇಕಾ?
ನಿಮ್ಗೆ ಯಾರಿಗಾದ್ರೂ ಬೇಕಿದ್ದರೆ ಕೂಡ ಪ್ರೊವೈಡ್ ಕೇಳ್ಬೋದು.
ಸಾಂಬಾರು ಮಾಡ್ತೀನಿ ಅಂತ
ಡಿ ಎಮ್ ಮಾಡಿದ್ರೆ ನಾನು ಅವ್ರ ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಕನೆಕ್ಟ್ ಮಾಡ್ತೀನಿ.
ಕಿತ್ಕೊಂಡು ಕವರ್ ಇಸ್ಕೊಂಡು ಹೇಳಿದಾರಲ್ಲ
ಸೊ ನೀವು ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ ಎಷ್ಟು ಬೇಕು ಏನು ಅಂತ ನೀವು ಬೇಕಾದ್ರೆ ಕೇಳ್ಕೊಬೋದು.
ಬಲ್ತಿರೋ
ಮೇಡಮ್.
ದೀದಿ ಹಿಂದಿ
ನೋಡಿ, ಎಲ್ಲಿ ನೋಡಿದ್ರು ಕೋಳಿನೇ. ಆ್ಯಕ್ಚುಲಿ ಈ ಕೋಳಿಗಳಲ್ಲಿ ಒಂದೊಂದು ಬ್ಯೂಟಿ ಕೋಳಿ ಅಂತ ಇತ್ತು, ನಾನು ಅದಕ್ಕೆ ಬ್ಯೂಟಿ ಕೋಳಿ ಅಂತಲೇ ಇಟ್ಟಿದ್ದೆ ಹೆಸರು.
ಕವರ್ ಕವರ್.
ಅದು ವೈಟ್ ಕಲರ್ ಫುಲ್ ವೈಟ್ಗೆ ದಪ್ಪಕ್ಕೆ ಚೆನ್ನಾಗಿತ್ತು. ಬಟ್ ಸತ್ತೋಯ್ತಂತೆ. ಸರ್ನ ಕೇಳಿದೆ, ಸತ್ತೋಯ್ತು ಅಂತ ಹೇಳಿದ್ರು. ಬೇಜಾರಾಯಿತು. ಅದು ಇರೋ ಕೋಳಿಗಳನ್ನ ನೋಡಿಕೊಂಡು ತೋಟ ನೋಡಿಕೊಂಡು ಎಂಜಾಯ್ ಮಾಡ್ತಿದ್ದೆ. ಇನ್ನೇನು ಮಾಡೋಕ್ಕಾಗತ್ತೆ ಅಲ್ವಾ?
ಹ್ಞೂ ಹ್ಞೂ ನೋಡಿ, ನಾನು ಫುಲ್ಲು ಫಾರ್ಮಿಂಗ್ ಫಾರ್ಮಿಂಗಲ್ಲಿ ಬ್ಯುಸಿ ಆಗೋಗೋದು.
ಆ್ಯಕ್ಚುಲಿ ಅಲ್ಲಿರೋ ವೆದರ್ಗೂ ನಾವಿರೋ ಪೊಸಿಷನ್ಗೂ ಆ್ಯಕ್ಚುಲಿ ಕೋ ಜ್ವರ ಒಂದು ಬಂದಿಲ್ಲ ಅಷ್ಟೇ, ಅಷ್ಟು ಚಳಿ ಇತ್ತು ಮಾತ್ರ. ಇಲ್ಲಿ ಸುನೀಲ್ ಅವರು ತೊಗರಿಕಾಯಿ ಬಿಟ್ಟಿತ್ತು, ಆ ತೊಗರಿಕಾಯಿನ ಬಿಡಿಸ್ಕೊತಾ ಇದ್ದಾರೆ.
ಬನ್ನಿ ತೋರಿಸ್ತೀನಿ ಏನು ಮಾಡ್ತಾರೆ.
ಸೊ ಅವ್ರಿಗೆ ಹೋಗಿ ನಾನು ಕೂಡ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತೀನಿ. ಯಾಕಂದರೆ ಇದು ಫಸ್ಟ್ ಸೀಸನ್ ಅಲ್ವಾ, ಫಸ್ಟ್ ಸೀಸನಲ್ಲಿ ಮೊದಲನೇ ಬರೋದು ಕಾಯಿ ತಿಂದಿಲ್ಲ ಅಂದರೆ ಹೆಂಗೆ?
ಅಮ್ಮ ನೀನು ನೋಡ್ಬಿಟ್ಟು ಎಲ್ಲರ ಹೋಗಿದ್ರಿ ಅಂತ ಕೇಳ್ಬೇಕು ನಮ್ಮನ್ನ.
ಅಮ್ಮ
ಸರ್ರೇ ಪರ್ಮಿಷನ್ ಕೊಟ್ಟರು ಕಿತ್ಕೊಂಡು ಹೋಗಿ ಅಂತ.
ಎಷ್ಟು ಇದಾವೆ ತೊಗರಿಕಾಯಿ,
ಪರ್ಮಿಷನ್ ಕೊಟ್ಮೇಲೆ ನಾವು ಕೇಳಬೇಕಾ? ಮನೆ ಕಿತ್ಕೊಬರೋದಂತೂ ಪಕ್ಕ.
ಅನ್ನ ತೊಗರಿಕಾಯಿ. ಇಲ್ಲಿ ಒಂಜ ರೆಸ್ಟ್ ಮಾಡ್ತಾ ಇದೆ, ಮೇದು ಮೇದು ಸಾಕಾಗೋಯ್ತು ಅಂತ.
ನೋಡಿ ಮೋಡ ಎಲ್ಲ ಫುಲ್ ಕ್ಲೌಡು, ಫುಲ್ ಚಳಿ ಚಳಿ ಯಪ್ಪಾ.
ಮೋಡ ಕವಿದ ವಾತಾವರಣ, ತೊಗರಿಕಾಯಿ ಉಪ್ಸಾರು ಸೂಪರ್ ಕಾಂಬಿನೇಷನ್ ಅನ್ಕಾಗುತ್ತಾ? ಕರೆಕ್ಟ್ ತಾನೇ?
ಈ ಚಳಿಯಲ್ಲಿ ಕೂಡ ಅವ್ರಿಗೆ ಜ್ಯೂಸ್ ಬೇಕು. ಅದ್ರಲ್ಲಿ ಬೇರೆ ಡೈಲಾಗ್ ಬೇರೆ, ಫೋನ್ ಮೇಲಕ್ಕೆತ್ತು ನನ್ನ ಫೇಸ್ ಕಾಣಿಸ್ತಿಲ್ವಂತೆ, ಅವ್ರ ಡೈಲಾಗ್ ಕೇಳಿಸ್ಕೊಳ್ಳಿ.
ತಗೊಂಡು ಮಿನಿ ಕುಂಬಳಕಾಯಿ ತಗೊಂಡು ಇನ್ನ ಹೊಡುವ
ಎತ್ತೆ ಮೇಕೆ ನನ್ನ ಮುಖನೇ ಕಾಣಿಸ್ತಾ ಇಲ್ಲ ಅಲ್ಲಿ.
ಅಂತ ಯಜಮಾನ್ ಕಾಣಿಸ್ತಿಲ್ವಂತೆ ನೋಡಿ. ಹುಡುಗಿಗೆ ಇಟ್ಬಿಡು ಪಾಪ, ಪ್ರೆಗ್ನೆಂಟ್ ಅಂತೆ ಹುಡುಗಿ.
ಹೌದಾ?
ಸೊ ಅಲ್ಲಿರೋ ಅಂಥದ್ದು ಹಾರ್ವೆಸ್ಟ್ ಮಾಡಿಕೊಂಡು ಇನ್ನೇನು ಹೊರಡೋಣ ಅಂತ ಹೊರಡ್ತಾ ಇದ್ವಿ.
ಸೊ ಫೋನ್ ಅವ್ರಿಗೆಲ್ಲ ಟಾಟಾ ಬಾಯ್ ಬಾಯ್ ಹೇಳ್ತಾ ಹೊರಡುವ ಸಮಯ ಬಂದಿದೆ.
ಇದು
ಹೊರಡೋಕೆ ಮುಂಚೆ ಒಂದು ಫೈನಲ್ ಪಿಕ್ಸ್ ತೊಗೊಳ್ಳೋಣ, ಹಾಗೆ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಪಿಕ್ಸು ಆ್ಯಂಡ್ ವಿಡಿಯೋ ಸ್ವಲ್ಪ ಮಾಡಿಕೊಂಡೆ. ಏನು ಹೊರಡ್ತೀವಲ್ಲ, ಸೊ ಇನ್ನೊಂದು ರೌಂಡ್ ಹೋಗಿ ಬರೋಣ ಅಂತ ಹೇಳಿ ಹಂಗೆ ಜಾಲಿ ರೈಡ್ ಮಾಡಿಕೊಂಡು ಕೊನೆಗೊಂದು ಸ್ವಲ್ಪ ಪಿಕ್ಸ್ ತಗೊಂಡು ಕೋಳಿಗಳಿಗೆಲ್ಲ ಹಾಯ್ ಬೈ ಟಾಟಾ ಹೇಳಿ ನಮಗೇನೇನು ಬೇಕೋ ತೊಗೊಂಡು ನಾವಂತೂ ಇನ್ನು ಹೊರಡೋಕ್ಕೆ ರೆಡಿ ಆದ್ವಿ.
ಹೋಮ. ಜಾಸ್ತಿ ಅವೆ ಬರ ಈ ಕಡೆ. ಜಾಸ್ತಿ ಕಾಣಿಸ್ತಾನೆ, ನೀನು ಅಲ್ಲಿಗೋಗು.
ಇಲ್ಲಿ ಸುನೀಲ್ ಅವರು ಕೋಳಿಗಳು ಕರೀತಿದ್ದಾರೆ. ಪಾಪ ಅವ್ರ ಮನೇಲಿ ಸಾಕ್ತಾರಲ್ವ ಅವರಮ್ಮ, ಕರೆದ ತಕ್ಷಣ ಓಡಿ ಬರ್ತವೆ ಅಂತ ಹೇಳ ಪಾಪ ಇವನು ಕರೀತಾ ಇದ್ದಾವೆ ಬರ್ತವೇನೋ ಅಂತ. ಆ ಒಂದು ಹತ್ರ ಬರ್ತಾಯಿಲ್ಲ ಅವ್ರ ಹತ್ರ.
ಓಡಿದ ತಕ್ಷಣ ಓಡೋಗ್ಬಿಡ್ತವೆ.
ಅಲ್ಲಿ ಕೆಲವೊಂದು ಕೋಳಿಗಳು ಕೂತಿದ್ವು, ತುಂಬ ಕೋಳಿಗಳಿತ್ತು ಅಂತ ಅಲ್ಲಿ ಅಲ್ಲಿ ಹೋಗಿ ನೋಡ್ತಾ ಇದ್ದಾರಲ್ವ, ಅಲ್ಲಿ ವಿಡಿಯೋ ಮಾಡ್ಕೊಬಾ ಅಂತ ಹೇಳಿ ಕರ್ಕೊಂಡೋದ್ರು.
ಇರೋ ಬಾ ಬಪ್ಪ, ಹಿಂಗೆ ಬಗ್ಗು, ಅಲ್ಲಿ ಅಲ್ಲಿ ಬಗ್ಗು ತೋರಿಸು, ಈ ಕಡೆ ನೋಡು.
ಪಾಪ ಅಲ್ಲಿಗೆ ಹೋಗಿದ ತಕ್ಷಣ ಎಲ್ಲ ಓಡೋದ್ವು.
ಹ್ಞೂ ಬಿಡು.
ಸೊ ಗಾಯ್ಸ್, ಎಲ್ಲ ಪ್ಯಾಕಿಂಗ್ ಎಲ್ಲ ಆಯಿತು, ಎಲ್ಲ ಕಿತ್ಕೊಂಡೆಲ್ಲ ಮುಗೀತು.
ಮೀಟ್ರ್ ತಗೊಂಡು
ಸೊ ಬೆಂಗಳೂರು ಬನ್ನಿ.
ಇನ್ನೇನು ಎಲ್ಲ ತೊಗೊಂಡು ಇನ್ನೇನು ಟೈಮ್ ಆಯ್ತಲ್ಲ, ಮಳೆ ಬೇರೆ ಬರ್ತಿತ್ತು, ಇನ್ನು ಜೋರಾದರೆ ಕಷ್ಟ ಅಂತ ಹೇಳಿ ಸೊ ಫೈನಲಾಗಿ ವಿಡಿಯೋ ಮಾಡಿಕೊಂಡು ಹೊರಟ್ವಿ.
ಏ ಬೇಡ ಅಲ್ಲಿ
ಇವ್ರು ನೋಡಿದ್ರೆ ಪಪ್ಪಾಯ ಕಿತ್ಕೊಳ್ಳೋಣ ಅಂತಿದ್ದಾರೆ. ಪಪ್ಪಾಯ ಎಲ್ಲಿಂದ ಕಿತ್ಕೊಳ್ಳೋದು? ಯಾವ ನನ್ನ ಕಣ್ಣಿಗೆ ಯಾವುದು ಹಣ್ಣಾಗಿರೋಂಥದ್ದೇ ಕಾಣಿಸಿದ್ದು, ಇವ್ರ ಕಣ್ಣಿಗೆ ಕಾಣಿಸ್ತಂತ ಇಲ್ಲೋ
ಯಾವುದು ಹಣ್ಣಾಗಿಲ್ವಲ್ಲ.
ಯಾವುದು ಪರಂಗಿ ಹಣ್ಣು?
ಹ್ಞೂ
ಕಿತ್ಕೊಳ್ಳೋಣ ಅಂತಂದರು. ಬೇಕಿದ್ರೆ ಕಿತ್ಕೊ, ನನಗೆ ಬೇಡ ಅಂತಂತ
ಯಾಕಣ್ಣ ಇರಲಿಲ್ಲ ಗೌರು ಹಣ್ಣು ಕಿತ್ಬೋದ
ಎಲ್ಲಿ?
ನಾನಂತೂ ಮುಂದೆ ನಡೆದೆ.
ದೂರ
ಅದೇ ಎಲ್ಲೈತೆ?
ಆ್ಯಕ್ಚುಲಿ ನನಗೆ ಈ ಪ್ಲೇಸ್ಗೆ ಹೋಗೋಕೆ ತುಂಬ ಇಷ್ಟ.
ಆದ್ರೂ ಗ್ರೇಟ್
ಹ್ಞೂ
ನಾನು ಕೇಳಿಕೊಂಡು ಬರ್ಡೇನ ಅವ್ರ ಮನೆ ಹತ್ರ ಸೆಲೆಬ್ರೇಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಕೊನೆಗೆ ನಾವು ಹೋಗಿದ್ದು ಅವ್ರ ತೋಟದ ಹತ್ರ.
ಭಯ ಅನ್ನೋದಿಲ್ಲ ಆ್ಯಕ್ಚುಲಿ. ನೇಪಾಳಲ್ಲಿ ಹಿಂಗೆ ಬಿಡು.
ಏನೋ ಮೊದಲೊಂದು ಸಲ ಹೋಗಿದ್ದೆ, ಆಗ ವೆದರ್ ಇನ್ನೂ ಚೆನ್ನಾಗಿತ್ತು. ಅಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಲ್ಲ, ಇನ್ನು ಸ್ವಲ್ಪ ಮುಂದಕ್ಕೆ ಹೋದರೆ
ಫೈನಲಿ ನನ್ನ ಗಾಡಿ ಸಿಕ್ಕಿದ್ದೆ.
ಅಲ್ಲಿ ನೀರು ಬರುತ್ತೆ. ಆ ನೀರನ್ನ ನೋ ನೀರು ಹರಿತಾ ಇರುತ್ತೆ ಮಳೆಗಾಲದಲ್ಲಿ.
ಏನಕ್ಕೆ ಚಿನ್ನಮ್ಮ, ಅದೇನೇ ಅಲ್ಲೂ ತಿಂದೆ ಇಲ್ಲೂ.
ಆ ನೀರು ಸೈಡಲ್ಲಿ ಬಂಡೆಕಲ್ಲೆಲ್ಲ ಇದೆ, ನೋಡೋಕ್ಕಂತೂ ಸಖತ್ತಾಗಿರುತ್ತೆ ವ್ಯೂ ಅಲ್ಲಿ. ನನಗೆ ಅದಕ್ಕೆ ಅಲ್ಲಿ ಹೋಗೋಕೆ ಇಷ್ಟ. ಇವರಂತೂ ತಿಂಡಿಪೋತಿ ಅನಿಸುತ್ತೆ, ಯಾವ ಎನಿ ಟೈಮ್ ತಿಂತಾನೇ ಇರ್ತಾರೆ ನೋಡಿ, ಗಾಡಿಯಲ್ಲಿ ಇಟ್ಕೊಂಡಿರೋ ತಿಂತವ್ರಲ್ಲಿ ತಿಂದು ಸಾಲದು ಅಂತ. ಸೊ ಇದೇ ಹೇಳ್ಕೊಂಡು ನಾವಿನ್ನು ಮನೆಗೆ ಹೊರಟ್ವಿ. ಬಾಯ್ ಬಾಯ್.